Hi everyone, welcome to my channel KAS Exam Preparation Warriors ಚಾನಲ್ಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ತುಂಬ ದಿನ ನಾನು ಕ್ವಶನ್ ಬ್ಯಾಂಕ್ ಕಾನ್ಸಂಟ್ರೇಷನ್ ಮಾಡಿದ್ದೀನಿ. ಖಂಡಿತ ನನ್ನ ಒಂದು ತುಂಬ ದಿನದ ವೀಡಿಯೋಗಳು ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ನಾನು ಕ್ವಶನ್ ಬ್ಯಾಂಕ್ಸ್ನ ಕಾನ್ಸಂಟ್ರೇಷನ್ ಮಾಡ್ತಾ ಬಂದಿದ್ದೀನಿ. ಥಿಯರಿ ಕ್ಲಾಸ್ ನಾನು ಮಾಡಿದ್ದಿಲ್ಲ. ಓಕೆ, ಇರಲಿ. ನಾನು ಪೊಲಿಟಿ ಕ್ಲಾಸ್ಗಳನ್ನು ಸ್ವಲ್ಪ ವೀಡಿಯೋಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡಿದ್ದೆ. ಖಂಡಿತ ಎಲ್ಲ ವೀಡಿಯೋಸ್ಗಳನ್ನ ತುಂಬ ಜನ ಮೆಚ್ಕೊಂಡಿದ್ದೀರಿ. ಖಂಡಿತ ಕ್ಲಾಸನ್ನು ಸಹ ಎಲ್ಲರೂ ನೋಡ್ತಾ ಇದ್ದೀರಿ. ಸೊ ಇವತ್ತು ಅದೇ ಪೊಲಿಟಿ ಕ್ಲಾಸ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಟ್ ನನ್ನ ಒಂದು ಕಾನ್ಸೆಪ್ಟ್, ನನ್ನ ಚಾನಲ್ನ ಒಂದು ಥೀಮ್ ಏನಪ್ಪ ಅಂದರೆ ಕ್ವಶನ್ ಬ್ಯಾಂಕ್. ಸೊ ಆ ಕಾನ್ಸೆಪ್ಟಲ್ಲಿ ನಾನು ಕೆಲಸ ಮಾಡ್ತಾ ಇರ್ತೀನಿ. ಅದು ತುಂಬ ಯೂಸ್ಫುಲ್ ಕಾನ್ಸೆಪ್ಟೇ. ಸೊ ಇವತ್ತು ಅದೇ ಥರ ನಾನು ಕ್ಲಾಸಸ್ ಸಹ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಪೊಲಿಟಿ ಕ್ಲಾಸ್ನ ಆಸ್ it is continue ಮಾಡ್ತೀನಿ. ಖಂಡಿತ ನನ್ನ polity class ವೀಡಿಯೋಸ್ಗಳು ತುಂಬ ಚೆನ್ನಾಗಿ ವ್ಯೂಸ್ ಆಗಿದ್ದಾವೆ. ಖಂಡಿತ ಎಲ್ಲರಿಗೂ ತುಂಬ ಧನ್ಯವಾದಗಳು. ಖಂಡಿತ ಏನಾದರೂ ಕ್ಲಾಸ್ ಬಗ್ಗೆ ಕಾಮೆಂಟ್ ಮಾಡಬೇಕಂದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತು ನಾವು ಏನು ಮಾಡೋಣ, ಕಳೆದ ತರಗತಿಯಲ್ಲಿ ನಾವು ಸಂವಿಧಾನೇತರ ಸಂಸ್ಥೆಗಳ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಇವತ್ತು ನಾವು ಏನು ಡಿಸ್ಕಸ್ ಮಾಡಬೇಕಾಗಿದೆ ಅಂದರೆ ಸಂವಿಧಾನಾತ್ಮಕ ಸಂಸ್ಥೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. Okay, constitutional bodies. Okay, ಅದರಲ್ಲಿ ಯಾವ್ಯಾವ ಬರ್ತಾವಂತ ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲಿಗೆ ಬರೋದು ಚುನಾವಣಾ ಆಯೋಗ, ಅದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಇದು ಒಂದು ಪಾರ್ಟ್ 1 ವೀಡಿಯೋ ಆಗುತ್ತೆ. ಖಂಡಿತ ಚುನಾವಣಾ ಆಯೋಗನ ಒಂದು ಅಥವಾ ಎರಡು ವೀಡಿಯೋದಲ್ಲಿ ಮುಗಿಸೋ ಒಂದು ಕೆಲಸವನ್ನು ನಾನು ಮಾಡ್ತೀನಿ. ಒಂದು ಸೆಕೆಂಡ್, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲಪ್ಪ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಈಗ ಸ್ಟಾರ್ಟ್ ಮಾಡೋಣ. Once again all of you welcome. Okay, ಸಂವಿಧಾನಾತ್ಮಕ ಸಂಸ್ಥೆಗಳು. ನಾನು ಒಂದು ಕಳೆದ ತರಗತಿಯಲ್ಲಿ, ಕಳೆದ ಒಂದು ಪೊಲಿಟಿ ಕ್ಲಾಸ್ಗಳಲ್ಲಿ ನಾನು ಸಂವಿಧಾನೇತರ ಸಂಸ್ಥೆಗಳ ಬಗ್ಗೆ ಡಿಸ್ಕಸ್ ಮಾಡಿದ್ದೆ. ಇವತ್ತು ಸಂವಿಧಾನಾತ್ಮಕ ಸಂಸ್ಥೆಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, constitutional bodies ಅಂತ ಏನು ಕರಿತೀವಿ, ಅವುಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ಒಟ್ಟು 10 ಸಂವಿಧಾನಾತ್ಮಕ ಸಂಸ್ಥೆಗಳನ್ನು ನಾವು ಡಿಸ್ಕಸ್ ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ಮೊದಲಿಗೆ ಚುನಾವಣಾ ಆಯೋಗ. ಸೊ ಅದೇ ಥರ ಉಳಿದಂತೆ ಯಾವನ್ನು ಡಿಸ್ಕಸ್ ಕಂಟಿನ್ಯೂ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಯಾವ 10 constitutional bodies, ಸಂವಿಧಾನ ಸಂಸ್ಥೆಗಳನ್ನು ನೋಡುವಾಗ ಮೊದಲನೇದು ಚುನಾವಣಾ ಆಯೋಗ. ಚುನಾವಣಾ ಆಯೋಗ ಒಂದು ಸಂವಿಧಾನಾತ್ಮಕ ಸಂಸ್ಥೆಯಾಗಿದೆ. ನೆಕ್ಸ್ಟು ಕೇಂದ್ರ ಲೋಕಸೇವಾ ಆಯೋಗ UPSC ಅಂತ ಕರಿತೀವಿ, ಇದು ಸಹ ಒಂದು ಸಂವಿಧಾನಾತ್ಮಕ ಸಂಸ್ಥೆನೇ. ರಾಜ್ಯ ಲೋಕಸೇವಾ ಆಯೋಗ, ಇದು ಸಹ ಒಂದು ಸಂವಿಧಾನಾತ್ಮಕ ಸಂಸ್ಥೆನೇ. ಹಣಕಾಸು ಆಯೋಗ, ಇದು ಸಹ ಒಂದು ಸಂವಿಧಾನಾತ್ಮಕ ಸಂಸ್ಥೆನೇ. ಜೊತೆಗೆ ಪರಿಶಿಷ್ಟ ಜಾತಿಗಳ ರಾಷ್ಟ್ರೀಯ ಆಯೋಗ, ಪರಿಶಿಷ್ಟ ಪಂಗಡಗಳ ರಾಷ್ಟ್ರೀಯ ಆಯೋಗ, ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗ, ಇದು ಸಹ ಸಂವಿಧಾನಾತ್ಮಕ ಸಂಸ್ಥೆನೇ. ಎಲ್ಲ ಎಕ್ಸಾಮ್ಗಳಲ್ಲಿ ಎಸ್ಪೆಷಲಿ ಪೊಲಿಟಿ ರಿಲೇಟೆಡ್ ಕ್ವಶನ್ಗಳುವಾಗ ಸಂವಿಧಾನಾತ್ಮಕ ಸಂಸ್ಥೆಗಳ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ನಾನು ಸಾಲ್ವ್ ಮಾಡಿದ್ದೀನಲ್ವ, ನನಗೆ ಗೊತ್ತಾಗುತ್ತೆ. ಸೊ ನೀವು ವೀಡಿಯೋಸ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಎಂಟನೇದು ಯಾವುದಪ್ಪ ಅಂದರೆ ಭಾರತದ ಮಹಾನಿಯಂತ್ರಕ ಮತ್ತು ಲೆಕ್ಕಪತ್ರ ಪರಿಶೋಧಕ, ಇದು ಸಹ ಒಂದು ಸಂವಿಧಾನಾತ್ಮಕ ಸಂಸ್ಥೆ. ಹಾಗೆ ಒಂಬತ್ತನೇದು ಭಾರತದ ಅಟಾರ್ನಿ ಜನರಲ್ ಮತ್ತು ಸಾಲಿಸಿಟರ್ ಜನರಲ್, ಇದು ಸಹ ಒಂದು ಸಂವಿಧಾನಾತ್ಮಕ ಸಂಸ್ಥೆಯಾಗಿದೆ. ಜೊತೆಗೆ ರಾಜ್ಯದ ಅಡ್ವೊಕೇಟ್ ಜನರಲ್, ಇದು ಸಹ ಒಂದು ಸಂವಿಧಾನಾತ್ಮಕ ಸಂಸ್ಥೆ, constitutional bodies. ಓಕೆ, ಒಟ್ಟು 10 ಸಂವಿಧಾನಾತ್ಮಕ ಸಂಸ್ಥೆಗಳನ್ನು ನಾನು ಒನ್ ಬೈ ಒನ್ ವೀಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ನಾನು ಡಿಸ್ಕಸ್ ಮಾಡಬೇಕಾಗಿರೋದು ಯಾವುದು? ಚುನಾವಣಾ ಆಯೋಗ, the election commission. So election commission ಬಗ್ಗೆ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಈ ಒಂದು ಎಲೆಕ್ಷನ್ ಕಮಿಷನ್ ಬಗ್ಗೆ ಒಂದು ಎರಡು ವೀಡಿಯೋದಲ್ಲಿ ನಾನು ಮುಗಿಸ್ತೀನಿ, ಪಾರ್ಟ್ ಬೈ ಒನ್ ಪಾರ್ಟು. ತುಂಬ ಲೆಂತಿ ವೀಡಿಯೋ ಮಾಡಿದರೆ ನಿಮಗೆ ಖಂಡಿತ ಏನಾಗುತ್ತೆ, ಬೋರ್ ಆಗುತ್ತೆ ಅಂದ್ಕೊಂಡು ವೀಡಿಯೋಸ್ಗಳನ್ನ ಪಾರ್ಟ್ ಮಾಡ್ತಾ ಹೋಗ್ತೀನಿ. ಓಕೆ, ಖಂಡಿತ ಕಂಟೆಂಟ್ ಇಷ್ಟ ಆದರೆ ನನ್ನ ಕ್ಲಾಸ್ನ ಶೇರ್ ಮಾಡಿ, ಕಾಂಪಿಟೇಟಿವ್ ಎಕ್ಸಾಮ್ ಓದುವಂತಹ ಮಕ್ಕಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಬರೋದು ಯಾವುದು? ಚುನಾವಣಾ ಆಯೋಗ, the election commission. Election commission ನಿಮಗೆ ಗೊತ್ತೇ ಇದೆ, ಈಗ ಎಲೆಕ್ಷನ್ ನಡೀತಾ ಇದೆ. ಎಲೆಕ್ಷನ್ ಕಮಿಷನ್ ಏನದು? ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ನ ಕಂಡಕ್ಟ್ ಮಾಡಿದೆ. ಸೊ MP election ಮಾಡ್ತಿರೋದು ಒಂದು ಚುನಾವಣಾ ಆಯೋಗ ಅಲ್ವಾ? ಸೊ ಚುನಾವಣಾ ಆಯೋಗ ಒಂದು ಸಂವಿಧಾನಾತ್ಮಕ ಸಂಸ್ಥೆ. ಅದು ಏನು ಕೆಲಸ ಮಾಡುತ್ತೆ, ಅದು ಹೇಗೆ ರಚನೆ ಆಗುತ್ತೆ, ಅವರ ಒಂದು ಆಯೋಗದ ಕೆಲಸಗಳೇನು, ಅವರ ಒಂದು ವೇತನ ಏನು, ಅವರು ಯಾವ ರೀತಿ ಸಂವಿಧಾನದಲ್ಲಿ ಫಾರ್ಮ್ ಆಗಿದ್ದಾರೆ ಅನ್ನೋದನ್ನು ಡೀಟೇಲಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಏನಾದರೂ ಕ್ಲಾಸ್ ಕೇಳುವಾಗ ಖಂಡಿತ ನಿಮಗೆ ಏನಾದರೂ ಹೇಳಬೇಕನ್ಸಿದ್ರೆ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳೋದು. ಇವತ್ತು ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಓಕೆ, ಫಸ್ಟ್ ಎಲೆಕ್ಷನ್ ಕಮಿಷನ್, ಚುನಾವಣಾ ಆಯೋಗ. ಏನಪ್ಪ ಅಂದರೆ ನಮ್ಮ ಒಂದು ಸಂವಿಧಾನದ ಒಂದು 15ನೇ ಭಾಗದಲ್ಲಿನ ಒಂದು 324ನೇ ವಿಧಿಯು ಏನು ಹೇಳುತ್ತಪ್ಪ ಅಂದರೆ, ಸಂವಿಧಾನದ 15ನೇ ಭಾಗದಲ್ಲಿನ ಒಂದು 324ನೇ ವಿಧಿ ಏನು ಹೇಳುತ್ತಪ್ಪ ಅಂದರೆ, ಈ ಸ್ವತಂತ್ರ ಮತ್ತು ನಿರ್ಭೀತ ಚುನಾವಣಾ ಆಯೋಗದ ರಚನೆಗೆ ಅವಕಾಶವನ್ನು ಆ ಒಂದು ವಿಧಿ ಮಾಡಿಕೊಟ್ಟಿದೆ. ಓಕೆ, ಸ್ವತಂತ್ರವಾದ ಹಾಗೂ ನಿರ್ಭೀತವಾದ ಚುನಾವಣೆಯನ್ನು ನಡೆಸಲಿಕ್ಕೆ ಅದಕ್ಕೊಂದು ಆಯೋಗದ ರಚನೆ ಮಾಡ್ಕೋಬೇಕಂತೇಳಿ ಆ ಒಂದು ಸಂವಿಧಾನ ವಿಧಿ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಈ ಚುನಾವಣಾ ಆಯೋಗವು ಏನು ಮಾಡುತ್ತಪ್ಪ ಅಂದರೆ, ಈ ಸಂಸತ್ತಿನ, ರಾಜ್ಯ ಶಾಸನ ಸಭೆಗಳ, ರಾಷ್ಟ್ರಾಧ್ಯಕ್ಷ ಹಾಗೂ ಉಪರಾಷ್ಟ್ರಾಧ್ಯಕ್ಷರ ಚುನಾವಣೆಗಳನ್ನು ಮೇಲ್ವಿಚಾರಣೆ ಮಾಡುತ್ತೆ, ನಿರ್ದೇಶನ ಮಾಡುತ್ತೆ ಹಾಗೂ ನಿಯಂತ್ರಣಾಧಿಕಾರವನ್ನು ಸಹ ಹೊಂದಿದೆ. ಭಾರತದಲ್ಲಿ ಈ ಕೇಂದ್ರ ಹಾಗೂ ರಾಜ್ಯಗಳು ಒಂದೇ ಚುನಾವಣಾ ಆಯೋಗವನ್ನು ಹೊಂದಿರಬೇಕು. ಸೊ ಒಂದೇ ಚುನಾವಣಾ ಆಯೋಗನ ಹೊಂದಿವೆ. ಭಾರತದಲ್ಲಿ ಕೇಂದ್ರ ಆಗಿರ್ಬೋದು ಅಥವಾ ರಾಜ್ಯಗಳಾಗಿರ್ಬೋದು ಒಂದೇ ಚುನಾವಣಾ ಆಯೋಗವನ್ನು ಹೊಂದಿವೆ. ಓಕೆ, ಭಾರತದ ಚುನಾವಣಾ ಆಯೋಗವು ಸ್ಥಳೀಯ ಸರ್ಕಾರಗಳಿಗೆ ಯಾವುದೇ ಕಾರಣಕ್ಕೂ ಚುನಾವಣೆಯನ್ನು ನಡೆಸೋದಿಲ್ಲ. ಸೊ ಪ್ರತ್ಯೇಕ ರಾಜ್ಯ ಚುನಾವಣಾ ಆಯೋಗಗಳು ಏನು ಮಾಡ್ತವೆ? ಸ್ಥಳೀಯ ಸರ್ಕಾರಗಳಿಗೆ ಏನು ಮಾಡ್ತವೆ? ಚುನಾವಣೆಯನ್ನು ನಡೆಸ್ತವೆ. ಓಕೆ, ಇದಿಷ್ಟು ಇಂಟ್ರಡಕ್ಷನ್. ನೆಕ್ಸ್ಟ್ ಇದರ ಒಂದು ರಚನೆ ಹೇಗೆ, ಯಾವ ಥರ ಒಂದು ಚುನಾವಣಾ ಆಯೋಗದ ರಚನೆ ಏನಪ್ಪ ಅಂತ ನೋಡೋದಾದರೆ, ಸಂವಿಧಾನದ ಒಂದು 324ನೇ ವಿಧಿಯು ಏನು ಹೇಳುತ್ತೆ? ಚುನಾವಣಾ ಆಯೋಗದ ರಚನೆಯನ್ನು ಎಕ್ಸ್ಪ್ಲೈನ್ ಮಾಡುತ್ತೆ.
ಸಂವಿಧಾನದ ಒಂದು 324ನೇ ವಿಧಿ ಏನು ಮಾಡುತ್ತೆ, ಚುನಾವಣಾ ಆಯೋಗವನ್ನು ಹೇಗೆ ರಚನೆ ಮಾಡಬೇಕಂತ ಅದು ವಿವರಿಸುತ್ತೆ. ಮೊದಲಿಗೆ ಚುನಾವಣಾ ಆಯೋಗವು ಮುಖ್ಯ ಆಯುಕ್ತರು ಹಾಗೂ ಈ ರಾಷ್ಟ್ರಾಧ್ಯಕ್ಷರಿರ್ತಾರಲ್ವ, ಅವರು ಕಾಲ ಕಾಲಕ್ಕೆ ನಿಗದಿಪಡಿಸಬಹುದಾದ ಇತರ ಚುನಾವಣಾ ಆಯುಕ್ತರುಗಳನ್ನು ಹೊಂದಿರುತ್ತೆ. ಚುನಾವಣಾ ಆಯೋಗ ಏನಂದಿರುತ್ತೆ, ಒಬ್ಬ ಚೀಫ್ ಕಮಿಷನರು ಮತ್ತು ಪ್ರೆಸಿಡೆಂಟ್, ಅಂದರೆ ಟೈಮ್ ಟು ಟೈಮ್ ಅವರು ಏನು ನಿಗದಿಪಡಿಸಬಹುದು ಇತರ ಒಂದು ಕಮಿಷನರ್ಸ್ಗಳನ್ನು, ಎಲೆಕ್ಷನ್ ಕಮಿಷನರ್ಗಳನ್ನು ಹೊಂದಿರುತ್ತೆ. ಮೊದಲು ಮುಖ್ಯ ಚುನಾವಣಾ ಆಯುಕ್ತರು ಜೊತೆಗೆ ಇತರ ಚುನಾವಣಾ ಆಯುಕ್ತರುಗಳನ್ನು ಹೊಂದಿರುತ್ತೆ. ಸೊ ಚುನಾವಣಾ ಆಯೋಗವು ಈ 1950ರಿಂದ 1980ರವರೆಗೆ, ನೋಡಿ ನೋಟ್ಸ್ ಮಾಡ್ಕೊಳ್ಳಿ, 1950ರಿಂದ 1989ರವರೆಗೆ ಏಕ ಸದಸ್ಯ ಆಯೋಗವಾಗಿ ಕೆಲಸ ಮಾಡಿತು. ನಮ್ಮ ಭಾರತ ದೇಶದ ಚುನಾವಣಾ ಆಯೋಗವು 1950ರಿಂದ 1989ರವರೆಗೆ ಏಕ ಸದಸ್ಯ ಆಯೋಗವಾಗಿ ಕಾರ್ಯನಿರ್ವಹಿಸಿತು. ಈ ಸಂದರ್ಭದಲ್ಲಿ ಆಯೋಗವು ಕೇವಲ ಮುಖ್ಯ ಚುನಾವಣಾ ಆಯುಕ್ತರನ್ನು ಮಾತ್ರ ಹೊಂದಿತ್ತು. ಮೊದಲ ಬಾರಿಗೆ ರಾಷ್ಟ್ರಾಧ್ಯಕ್ಷರು ಏನು ಮಾಡ್ತಾರೆ, ಅಕ್ಟೋಬರ್ 16, 1989ರಂದು AS Dhanoa ಮತ್ತು VS Sehgal ಎಂಬ ಇಬ್ಬರು ವ್ಯಕ್ತಿಗಳನ್ನು ಚುನಾವಣಾ ಆಯುಕ್ತರನ್ನಾಗಿ ನೇಮಕ ಮಾಡ್ತಾರೆ. ಸೊ ಅಲ್ಲಿವರೆಗೂ ಏಕ ಸದಸ್ಯವನ್ನು ಹೊಂದಿತ್ತು. ಬಟ್ ಫಸ್ಟ್ ಟೈಮ್ ಪ್ರೆಸಿಡೆಂಟ್ ಏನು ಮಾಡ್ತಾರೆ, ಅಕ್ಟೋಬರ್ 16, 1989ರಂದು SS Dhanoa ಮತ್ತು VS Sehgal ಎಂಬ ಇಬ್ಬರ ವ್ಯಕ್ತಿಗಳನ್ನು ಚುನಾವಣಾ ಆಯುಕ್ತರನ್ನಾಗಿ ನೇಮಕ ಮಾಡ್ತಾರೆ. ಸೊ ಜನವರಿ 11, 1990ರಂದು ರಾಷ್ಟ್ರಾಧ್ಯಕ್ಷರು ಮತ್ತೆ ಹೊಸದಾಗಿ ನೇಮಕವಾಗಿದ್ದಂಥ ಇಬ್ಬರ ಆಯುಕ್ತರ ಹುದ್ದೆಗಳನ್ನು ರದ್ದುಪಡಿಸ್ತಾರೆ. ಸೊ 89ರಲ್ಲಿ ನೇಮಕ ಮಾಡ್ತಾರೆ ಮತ್ತು ಅದೇ ಪ್ರೆಸಿಡೆಂಟ್ ಏನು ಮಾಡ್ತಾರೆ, ರಾಷ್ಟ್ರಾಧ್ಯಕ್ಷರು ಹೊಸದಾಗಿ ನೇಮಕಗೊಂಡಿದ್ದ ಇಬ್ಬರ ಆಯುಕ್ತರುಗಳನ್ನು ಜನವರಿ 11, 1990ರಂದು ರಾಷ್ಟ್ರಾಧ್ಯಕ್ಷರ ಹೊಸದಾಗಿ ನೇಮಕವಾಗಿದ್ದ ರಾಷ್ಟ್ರಾಧ್ಯಕ್ಷರನ್ನು ಇಬ್ಬರು ಆಯುಕ್ತರನ್ನು ಹುದ್ದೆಗಳನ್ನು ಅವರು ರದ್ದುಪಡಿಸ್ತಾರೆ. 89ರಲ್ಲಿ ನೇಮಕ ಮಾಡಿಕೊಳ್ತಾರೆ, 90ರಲ್ಲಿ ಆ ಹುದ್ದೆಗಳನ್ನು ರದ್ದುಪಡಿಸ್ತಾರೆ. ನಂತರ ಪ್ರಧಾನಿ PV Narasimha Rao ನೇತೃತ್ವದ ಒಂದು ಕಾಂಗ್ರೆಸ್ ಸರ್ಕಾರ ಏನು ಮಾಡುತ್ತೆ, ಅಕ್ಟೋಬರ್ 1, 1993ರಂದು ತ್ರಿಸದಸ್ಯ ಚುನಾವಣಾ ಆಯೋಗವನ್ನು ರಚಿಸುತ್ತೆ. ಪ್ರಧಾನಮಂತ್ರಿಗಳಾದಂತಹ PV Narasimha Rao ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಕ್ಟೋಬರ್ 1, 1993ರಂದು ತ್ರಿಸದಸ್ಯ ಚುನಾವಣಾ ಆಯೋಗವನ್ನು ರಚನೆ ಮಾಡುತ್ತೆ. ಸೊ ಅಂದಿನಿಂದ ಇಂದಿನವರೆಗೆ, ಅಂದರೆ ಇಲ್ಲಿವರೆಗೆ ಚುನಾವಣಾ ಆಯೋಗವು ಏನು ಹೊಂದಿದೆ, ಒಬ್ಬರು ಮುಖ್ಯ ಚುನಾವಣಾ ಆಯುಕ್ತರು ಹಾಗೂ ಇತರ ಇಬ್ಬರು ಚುನಾವಣಾ ಆಯುಕ್ತರನ್ನು ಒಳಗೊಂಡಿದೆ. ಒಟ್ಟು ಮೂವರು. Election Commission of India ಏನಿದೆ, ಒಬ್ಬ ಚೀಫ್ ಎಲೆಕ್ಷನ್ ಕಮಿಷನರು ಜೊತೆಗೆ ಇತರ ಕಮಿಷನರ್ಸ್ ಇಬ್ಬರನ್ನು ಆಯುಕ್ತರನ್ನು ಒಳಗೊಂಡಿದೆ ಅಂದಿನಿಂದ ಇಲ್ಲಿವರೆಗೆ. ಓಕೆ, ಆಯೋಗದ ಒಂದು ಮೂವರು ಸದಸ್ಯರ ಒಂದು ಏನು ವೇತನ, ಅಧಿಕಾರ, ಇತರೆ ಸೌಲಭ್ಯಗಳು ಏನಾಗಿರ್ತವೆ, ಸಮನಾಗಿರ್ತವೆ. ಅಧ್ಯಕ್ಷರದು, ಇತರ ಆಯುಕ್ತರದು ಅಥವಾ ಮುಖ್ಯ ಚುನಾವಣಾ ಆಯುಕ್ತರದು ಅಥವಾ ಇತರ ಚುನಾವಣಾ ಆಯುಕ್ತರದು ಎಲ್ಲ ಸಹ ಅಧಿಕಾರ, ವೇತನ, ಇತರ ಸೌಲಭ್ಯಗಳು ಏನಾಗಿರ್ತವೆ, ಮೂವರದು ಸಹ ಸಮನಾಗಿರ್ತವೆ. ಮುಖ್ಯ ಆಯುಕ್ತರು ಹಾಗೂ ಇತರ ಆಯುಕ್ತರ ನಡುವೆ ಭಿನ್ನಾಭಿಪ್ರಾಯವನ್ನು ಉಂಟಾದರೆ ಅಲ್ಲೇನಾಗುತ್ತೆ, ಒಂದು ಬಹುಮತದ ಅಥವಾ ಬಹುಮತ ತತ್ವದ ಆಧಾರದ ಮೇಲೆ ಅವರು ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕಾಗುತ್ತೆ. ಓಕೆ, ಈ ಒಂದು ಮೂರು ಸದಸ್ಯರ, ಸೊ ಸ್ತ್ರೀ ಸದಸ್ಯರಾಗಿದ್ದು, ಈ ಮೂರು ಸದಸ್ಯರ ತ್ರೀ ಸದಸ್ಯರ, ಸ್ತ್ರೀ ಆಗೈತೆ ಇದು, ತ್ರೀ ಮಾಡ್ಕೊಳ್ಳಿ. ತ್ರೀ ಸದಸ್ಯರ ಆಯೋಗದಲ್ಲಿ ಈ ಮುಖ್ಯ ಚುನಾವಣಾ ಆಯುಕ್ತರು ಒಂದು ರೀತಿ ಅಧ್ಯಕ್ಷರ ಥರ ಕೆಲಸ ಮಾಡ್ತಾರೆ, ಪ್ರೆಸಿಡೆಂಟ್ ಥರ ಅಥವಾ ಚೇರ್ಮನ್ ಥರ ಕೆಲಸ ಮಾಡ್ತಾರೆ. ಓಕೆ, ಮೂವರು ಇರ್ತಾರೆ, ಬಟ್ ಮೂವರು ಅಧಿಕಾರನೂ ಸೇಮು, ವೇತನ ಸೇಮು, ಸೌಲಭ್ಯಗಳು ಸೇಮು. ಬಟ್ ಆ ಮೂವರಲ್ಲಿ ಮುಖ್ಯ ಚುನಾವಣಾ ಆಯುಕ್ತರು ಚೇರ್ಮನ್ ಅಂತೆ, ಅಧ್ಯಕ್ಷರಂತೆ ಕೆಲಸ ಮಾಡ್ತಾರೆ. ಓಕೆ, ಈಗ ಸದ್ಯ ನಮ್ಮ ಭಾರತ ದೇಶದ Chief Election Commissioner of India ಯಾರು? ರಾಜೀವ್ ಕುಮಾರ್ ಅವರು. ಓಕೆ, ನಿಮಗೇನು ಕಂಟೆಂಟಲ್ಲಿ ಏನು ಇಂಪಾರ್ಟೆಂಟ್ ಅನ್ಸೋದು ನೋಟ್ಸ್ ಮಾಡ್ಕೊಳ್ಳೋದು ಮರಿಬೇಡಿ. ಓಕೆ, ನೆಕ್ಸ್ಟ್ ನೇಮಕ. ಹೇಗೆ ನೇಮಕ ಆಗ್ತಾರೆ ಇವರು, ಯಾರು ಚುನಾವಣಾ ಆಯೋಗದ ಸದಸ್ಯರು ಅಥವಾ ಆಯುಕ್ತರು ಅಂತೇಳಿದರೆ, ಚುನಾವಣಾ ಆಯೋಗದ ಸದಸ್ಯರನ್ನು ರಾಷ್ಟ್ರ ಅಧ್ಯಕ್ಷರು ಒಂದು ಮಂತ್ರಿಮಂಡಲದ ಸಲಹೆ ಮೇರೆಗೆ, ಸಂಸತ್ತಿನ ಸಲಹೆ ಮೇರೆಗೆ ಅಥವಾ ಕ್ಯಾಬಿನೆಟ್ ಸಲಹೆ ಮೇರೆಗೆ ನೇಮಕ ಮಾಡ್ತಾರೆ. ಈ ಪ್ರಾದೇಶಿಕ ಏನಿರ್ತಾರಲ್ಲ ಆಯುಕ್ತರು ಇರ್ತಾರಲ್ವ, ಚುನಾವಣಾ ಆಯುಕ್ತರು, ಚುನಾವಣಾ ಆಯೋಗಕ್ಕೆ ಸಹಾಯ ಮಾಡಲು ರಾಷ್ಟ್ರಾಧ್ಯಕ್ಷರು ಏನು ಮಾಡ್ತಾರೆ, ಈ ಪ್ರಾದೇಶಿಕ ಆಯುಕ್ತರುಗಳನ್ನು ಸಹ ನೇಮಕ ಮಾಡ್ತಾರೆ. ಜೊತೆಗೆ ಪ್ರಾದೇಶಿಕ ಆಯುಕ್ತರುಗಳನ್ನು ನೇಮಕ ಮಾಡೋ ಸಂದರ್ಭದಲ್ಲಿ ರಾಷ್ಟ್ರಾಧ್ಯಕ್ಷರು ಏನು ಮಾಡ್ತಾರೆ, ಈ ಚುನಾವಣಾ ಆಯೋಗದೊಂದಿಗೆ ಏನು ಮಾಡ್ತಾರೆ, ಸಮಾಲೋಚನೆಯನ್ನು ನಡೆಸ್ತಾರೆ. ಓಕೆ, ಮೇನು ಚುನಾವಣಾ ಆಯೋಗ ಸದಸ್ಯರನ್ನು ರಾಷ್ಟ್ರಪತಿಗಳು ಒಂದು ಕ್ಯಾಬಿನೆಟ್ ಏನು ಶಿಫಾರಸ್ ಮೇಲೆ, ಸಲಹೆ ಮೇರೆಗೆ ನೇಮಕ ಮಾಡ್ತಾರೆ. ಜೊತೆಗೆ ಈ ಚುನಾವಣಾ ಆಯೋಗಕ್ಕೆ ಸಹಾಯ ಮಾಡುವಂಥ ಇತರೆ ಪ್ರಾದೇಶಿಕ ಆಯುಕ್ತರುಗಳನ್ನು ಸಹ ಪ್ರೆಸಿಡೆಂಟ್ ನೇಮಕ ಮಾಡ್ತಾರೆ. ಜೊತೆಗೆ ಈ ಪ್ರಾದೇಶಿಕ ಆಯುಕ್ತರುಗಳನ್ನು ನೇಮಕ ಮಾಡುವ ಸಂದರ್ಭದಲ್ಲಿ ರಾಷ್ಟ್ರಾಧ್ಯಕ್ಷರು ಚುನಾವಣಾ ಆಯೋಗದೊಂದಿಗೆ ಸಮಾಲೋಚನೆಯನ್ನು ನಡೆಸ್ತಾರೆ. ಇನ್ನು ಅಧಿಕಾರ ಅವಧಿ ನೋಡೋದಾದರೆ, ಇವರ ಅಧಿಕಾರ ಅವಧಿ ಎಷ್ಟು? ಇದನ್ನ ಎಕ್ಸಾಂಪಲ್ ಸಹ ಕೇಳಿದ್ದ. ಚುನಾವಣಾ ಆಯೋಗದ ಸದಸ್ಯರ ಅವಧಿ 6 ವರ್ಷಗಳಿರ್ತವೆ. ಆದರೆ ಅವಧಿ ಮುಗಿಯೋದಕ್ಕಿಂತ ಮೊದಲು, ಅಂದರೆ 65 ವರ್ಷಗಳು ತುಂಬಿದರೆ, 6 ವರ್ಷ ಇರುತ್ತೆ, ಬಟ್ ಅದು 6 ವರ್ಷ ಆಗೋದ್ರೊಳಗೆ ಅವ್ರಿಗೆ 65 ವರ್ಷ ಆಯ್ತಂದರೆ ಸದಸ್ಯರಿಗೆ ಅಥವಾ ಆಯುಕ್ತರಿಗೆ, ಸೊ ಅವರು ಹುದ್ದೆಯಿಂದ ನಿವೃತ್ತಿ ಆಗಬೇಕಾಗುತ್ತೆ. ಅಧಿಕಾರಕ್ಕೆ ಸಂಬಂಧಪಟ್ಟಂಗೆ ಈ ನಿಯಮ ಜನವರಿ 1, 1996ರಂದು ಜಾರಿಗೆ ಬಂದಿದೆ. ಸೊ ಪ್ರಾದೇಶಿಕ ಆಯುಕ್ತರ ಅಧಿಕಾರ ಅವಧಿಯನ್ನು ರಾಷ್ಟ್ರಾಧ್ಯಕ್ಷರು ನಿರ್ಧಾರ ಮಾಡ್ತಾರೆ. ಈ ಪ್ರಾದೇಶಿಕ ಆಯುಕ್ತರು ಇರ್ತಾರಲ್ವ, ಅವರ ಅಧಿಕಾರಾವಧಿಯನ್ನು ರಾಷ್ಟ್ರಾಧ್ಯಕ್ಷರು ನಿರ್ಧಾರ ಮಾಡ್ತಾರೆ. ಇನ್ನು ಇವರ ಸೇವಾ ನಿಯಮ ನೋಡುವಾಗ, ಚುನಾವಣಾ ಆಯೋಗ ಸದಸ್ಯರು ಮತ್ತು ಪ್ರಾದೇಶಿಕ ಆಯುಕ್ತರ ಸೇವಾ ನಿಯಮಗಳನ್ನು ಸಂಸತ್ತು ನಿರ್ಧಾರ ಮಾಡುತ್ತೆ. ಈ ಚುನಾವಣಾ ಆಯೋಗ ಸದಸ್ಯರ ಸೇವಾ ನಿಯಮಗಳನ್ನು ನಾವು ಅನಾನುಕೂಲ ಆಗುವಂತೆ ಯಾವುದೇ ಕಾರಣಕ್ಕೂ ಬದಲಾಯಿಸಲಿಕ್ಕೆ ಬರಲ್ಲ. ಇನ್ನು ಇವರ ವೇತನ, ಒಂದು ಪಿಂಚಣಿ, ಈ ಥರ ಸೌಲಭ್ಯಗಳು ನೋಡುವಾಗ, ಈ ಥರ ಭತ್ಯೆಗಳು ನೋಡುವಾಗ, ಏನು ಚುನಾವಣಾ ಆಯೋಗ ಸದಸ್ಯರಿಗೆ ನಾವು ಈ ಸರ್ವೋಚ್ಚ ನ್ಯಾಯಾಧೀಶರು ಇರ್ತಾರಲ್ವ, ಅವರ ಸ್ಥಾನಮಾನವನ್ನು ನಾವು ನೀಡಿದ್ದೀವಿ. ಜೊತೆಗೆ ಆದ್ದರಿಂದ ಆಯೋಗದ ಸದಸ್ಯರು ಏನು ಸರ್ವೋಚ್ಚ ನ್ಯಾಯಾಧೀಶರಿಗೆ ದೊರೆಯುತ್ತಲ್ವ ವೇತನ, ಪಿಂಚಣಿ ಸೌಲಭ್ಯ, ಅದನ್ನೇ ಅವರು ಪಡಿತಾರೆ. ಅಂದರೆ ಇವರ ವೇತನ, ಪಿಂಚಣಿ ಹಾಗೂ ಇತರ ಭತ್ಯೆಗಳನ್ನು ನಾವು ಭಾರತ ಸಂಚಿತ ನಿಧಿಯಿಂದ ನೀಡ್ತೀವಿ. ಓಕೆ, ಇನ್ನು ಪದಚ್ಯುತಿ, ಇವರನ್ನು ತೆಗೆದುಹಾಕೋದಾದರೆ ಸೇಮ್ ಚುನಾವಣಾ ಆಯೋಗ ಸದಸ್ಯರನ್ನು ಅತ್ಯಂತ ಸುಲಭವಾಗಿ ಅಧಿಕಾರದಿಂದ ವಜಾ ಮಾಡಲು ಸಾಧ್ಯ ಇಲ್ಲ.
ಸೊ ಏನು ಆಲ್ರೆಡಿ ನೇಮಕ ಆಗಿರುವಂಥ ಚುನಾವಣಾ ಆಯೋಗದ ಸದಸ್ಯರು, ಅದರ ಒಬ್ಬರು ಅಧ್ಯಕ್ಷರು, ಇಬ್ಬರು ಇತರೆ ಆಯುಕ್ತರು ಸದಸ್ಯರು, ಅವ್ರನ್ನ ಯಾವುದೇ ಕಾರಣಕ್ಕೂ ಸುಲಭವಾಗಿ ಅಧಿಕಾರದಿಂದ ನಾವು ವಜಾ ಮಾಡಲು ಆಗಲ್ಲ. ಸೊ ಮುಖ್ಯ ಚುನಾವಣಾ ಆಯುಕ್ತರನ್ನು ಪದಚ್ಯುತಿಗೊಳಿಸಲು ನಾವು ಸೇಮ್ ಈ ಸರ್ವೋಚ್ಚ ನ್ಯಾಯಾಧೀಶರು ಇರ್ತಾರಲ್ವ, ಅವ್ರನ್ನ ಹೇಗೆ ಪದಚ್ಯುತಿಗೊಳಿಸ್ತೀವೋ ಅವರೊಂದು ಪದಚ್ಯುತಿಗೊಳಿಸುವ ಆಧಾರ ಮತ್ತು ವಿಧಾನವನ್ನೇ ನಾವು ಅನುಸರಿಸಬೇಕು. ಅಂದರೆ ನ್ಯಾಯಾಧೀಶರನ್ನು ಹೇಗೆ ಪದಚ್ಯುತಿಗೊಳಿಸುವ ಆಧಾರ ಮತ್ತು ವಿಧಾನವನ್ನು ನಾವು ಅನುಸರಿಸ್ತೀವೋ, ಯಾವ ಆಧಾರದ ಮೇಲೆ ಅವ್ರನ್ನ ಪದಚ್ಯುತಿಗೊಳಿಸ್ತೀವೋ, ಯಾವ ವಿಧಾನ ಅನುಸರಿಸ್ತೀವೋ ಅದೇ ವಿಧಾನವನ್ನು ಈ ಒಂದು ಚುನಾವಣಾ ಆಯೋಗದ ಸದಸ್ಯರನ್ನು ಪದಚ್ಯುತಿಗೊಳಿಸಲು ನಾವು ಅನುಸರಿಸಬೇಕಾಗುತ್ತೆ. ನೆಕ್ಸ್ಟು, ಮುಖ್ಯ ಚುನಾವಣಾ ಆಯುಕ್ತರ ಶಿಫಾರಸ್ಸಿನ ಮೇರೆಗೆ, ಅಂದರೆ ಚೀಫ್ ಎಲೆಕ್ಷನ್ ಕಮಿಷನರ್ ಶಿಫಾರಸ್ಸಿನ ಮೇರೆಗೆ ಮಾತ್ರ ರಾಷ್ಟ್ರಾಧ್ಯಕ್ಷರು ಏನು ಮಾಡ್ತಾರೆ, ಇತರೆ ಚುನಾವಣಾ ಆಯುಕ್ತರು ಹಾಗೂ ಪ್ರಾದೇಶಿಕ ಆಯುಕ್ತರುಗಳ ಅಧಿಕಾರ ತೆಗೆದುಹಾಕ್ಬೋದು. ನೋಡಿ ಇಲ್ಲಿ ಏನಾಗುತ್ತೆ important, chief commissioner of election commissioner ಇರ್ತಾರಲ್ಲ, ಮುಖ್ಯ ಚುನಾವಣಾ ಆಯುಕ್ತರು, ಅವರೇನು ಶಿಫಾರಸು ಮಾಡಿದರೆ ರಾಷ್ಟ್ರಾಧ್ಯಕ್ಷರಿಗೆ, ಸೊ ಅವ್ರ ಶಿಫಾರಸ್ಸಿನ ಮೇಲೆ ಇತರ ಚುನಾವಣಾ ಆಯುಕ್ತರನ್ನು ಹಾಗೂ ಇತರೆ ಪ್ರಾದೇಶಿಕ ಆಯುಕ್ತರನ್ನು ಅಧಿಕಾರದಿಂದ ತೆಗೆದುಹಾಕ್ಬೋದು ಅಂತ ಹೇಳ್ತಾರೆ. ಇಷ್ಟು ಈ ಕ್ಲಾಸಲ್ಲಿ ನೋಡೋಣ. ನೆಕ್ಸ್ಟು ಚುನಾವಣಾ ಆಯೋಗ ಸ್ವತಂತ್ರ, ಯಾವ ರೀತಿ ಅದು ಸ್ವತಂತ್ರ ಇದೆ ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಖಂಡಿತ ಈ ಕ್ಲಾಸಲ್ಲಿ ನಿಮ್ಗೆ ಏನಾದರೂ ಹೇಳಬೇಕು ಅನಿಸಿದರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತೀನಿ. ಒಂದು ಸೆಕೆಂಡ್, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಏನಾದರೂ ಹೇಳಬೇಕನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸೋಣ. Once again all of you thank you.